ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಂದು ನಾಲ್ಕೈದು ದಿನ ಪಾಠ ಆಗಿರಲಿಲ್ಲ, Madanooru Vishnutheertharu ಆರಾಧನೆ ಅಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ಇವತ್ತಿನ ಮತ್ತೆ ದ್ವಿತೀಯ ಯಥಾವತ್ತಾಗಿ ಪಾಠ ನಡೀತಾ ಹೋಗುತ್ತೆ. ಮತ್ತು ನಾವು ಹಿಂದಿನ ಪಾಠದಲ್ಲಿ ನೋಡಿದಂತೆ ಐದನೇ ಅಧ್ಯಾಯ ಪೂರ್ತಿ ಮುಗಿದಿತ್ತು. ಹನುಮದ್ ದರ್ಶನ, ಹನುಮಂತ ದೇವರ ಮತ್ತು ರಾಮದೇವರ ಒಂದು ಸಮಾಗಮ ಎಂಬುದಲ್ಲಿ ಆಗುತ್ತೆ ಅಂತ ಅಷ್ಟು ಆಚಾರ್ಯರು ಹೇಳಿದ್ರು. ಈಗ ಐದನೇ ಅಧ್ಯಾಯದ ಪ್ರಾರಂಭದಲ್ಲಿರುವಂತಹ ರಾಯರು ರಚನೆ ಮಾಡಿಕೊಟ್ಟಿರುವಂತಹ ತಾತ್ಪರ್ಯ ನಿರ್ಣಯ ಭಾವ ಸಂಗ್ರಹ, ಅದರ ಒಂದು ಶ್ಲೋಕವನ್ನು ಚಿಂತನೆ ಮಾಡಿ ಆರನೇ ಅಧ್ಯಾಯದ ಪ್ರಾರಂಭವನ್ನು ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ತ್ಯಕ್ತ್ವಾ ರಾಜ್ಯಮಿತೋ ವನಂ ವಚನತೋ ಮಾತುಶ್ಚ ಕಾಕಾಕ್ಷಿಗಂ ದೈತ್ಯಂ ವ್ಯಸ್ಯ ವಿಕರ್ಣ ಘೋಣಕಚರಿ ಬಂಧೂನ್ ಖರಾದೀನ್ ಖಲಾನ್ ಮಾರೀಚಂ ಚ ನಿಹತ್ಯ ರಾವಣಹೃತಾಂ ಸೀತಾಂ ವಿಚಿನ್ವನ್ನಿವ ಪ್ರಾಪ್ತೋ ವಾಯುಸುತೇನ ಸೂರ್ಯಜಯುಜಾ ರಾಮೋವತಾತ್ ವಂದಿತಃ. ಐದನೇ ಅಧ್ಯಾಯದ ಸಮಗ್ರ ಸಾರವನ್ನ ರಾಯರು ಇಲ್ಲಿ ನಮಗೆ ಸಂಗ್ರಹ ಮಾಡಿಕೊಡ್ತಾ ಇದ್ದಾರೆ. ರಾಮೋ ಅವತಾತ್ ವಂದಿತಃ, ರಾಮ ನಮ್ಮನ್ನು ಅವತಾತ್ ಅಂದ್ರೆ ಕಾಪಾಡಲಿ. ಎಂತಹ ರಾಮ ಅಂತಂದ್ರೆ ತ್ಯಕ್ತ್ವಾ ರಾಜ್ಯಮಿತೋ ವನಂ ವಚನತೋ ಮಾತುಶ್ಚ, ಕೇವಲ ತಾಯಿಯ ಮಾತಿನಿಂದ, ಅದು ಕೂಡ ಏನು ಹಡೆದ ತಾಯಿ ಅಲ್ಲ, ಮಲತಾಯಿಯ ಮಾತಿಗೆ ತಾನೇ ಮಾಡಿದ ಎಲ್ಲ ರಾಜ್ಯವನ್ನು ಕೂಡ ಬಿಟ್ಟು ಬಿಟ್ಟು ತಾನು ಕಾಡಿಗೆ ಹೋದ. ವನಂ ವಚನತಃ, ವನಂ ಅಂದ್ರೆ ಕಾಡು, ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೋದ. ಕಾಡಿಗೆ ಹೋದ, ಅಲ್ಲಿ ಆರಾಮಾಗಿ ಸುಮ್ಮನೆ ತನ್ನ ಪಾಡಿಗೆ ತಾನು ತಪಸ್ ಮಾಡಕ್ ಕುತ್ಕೊಂಡ್ಬಿಟ್ಟ, ಗೆಡ್ಡೆ ಕಣಿಸ್ತಿದ್ದ ಕುತ್ಕೊಂಡ್ಬಿಟ್ಟ.
ತಮ್ಮ ಹೆಂಡತಿ ಇದ್ರು, ಹಾಗಾಗಿ ಸುಮ್ಮನೆ ಏನೋ ಒಂದು ಲೇಜಿನೆಸ್ ಲೈಫ್ ಅನ್ನು ಮಾಡ್ಲಿಲ್ಲ ರಾಮದೇವರು ಕಾಡಿಗೆ ಹೋಗಿದ್ದಕ್ಕೆ. ಕಾಡಿಗೆ ಹೋದರೂ ಕೂಡ ಅಲ್ಲಿಯೂ ಸಜ್ಜನರ ರಕ್ಷಣೆ, ದುಷ್ಟರ ಶಿಕ್ಷೆ ಎಲ್ಲವನ್ನು ಕೂಡ ನಿರಂತರವಾಗಿ ಮಾಡ್ತಾ ಇದ್ರು. ಅದರಲ್ಲಿ ನಾವು ಹಿಂದೆ ಕೇಳಿದಂತೆ ಕಾಕಾಕ್ಷಿಗಂ ದೈತ್ಯಂ ಯಸ್ಯ, ಜಯಂತ ಒಂದು ಅವನ ಕಣ್ಣಲ್ಲಿದ್ದಂತಹ ಕುರಂಗಾಸುರನನ್ನ, ಕಾಕ ಅಕ್ಷಿ ಕಾಗೆ ಕಣ್ಣಿನಲ್ಲಿದ್ದಂತಹ ಅಸುರನನ್ನ ಸಂಹಾರ ಮಾಡ್ತಾರೆ. ಅದಾದ ಮೇಲೆ ವಿಕರ್ಣ ಘೋಣ ಖಚರಿ ಬಂಧೂನ್ ಖರಾದೀನ್ ಖಲಾನ್. ವಿಕರ್ಣ ಘೋಣ ಅಂದ್ರೆ ಕಿವಿ ಮತ್ತು ಮೂಗಿಲ್ಲದೆ ಇರುವಂತಹ ಆ ಶೂರ್ಪಣಕೆಯನ್ನು ಮಾಡಿ, ಅದಾದ ಮೇಲೆ ಅವಳ ಬಂಧುಗಳು ಬಾಂಧವರಾದಂತಹ ಖರಾದೀನ್ ಖಲಾನ್, ಯಾವ ಸುಬಾಹು ಮಾರೀಚ ಮುಂತಾದಂತಹ ಅನೇಕ ಇವರನ್ನು ಸಂಹಾರ ಮಾಡ್ತಾನೆ. ಅಂದ್ರೆ 14,000 ಜನ ಅವ್ರನ್ನ ಖರದೂಷಣರನ್ನ ಸಂಹಾರ ಮಾಡ್ತಾನೆ. ಖರಾದೀನ್ ಖಲಾನ್, ಖರದೂಷಣಾದಿಗಳನ್ನ ಸಂಹಾರ ಮಾಡ್ತಾನೆ. ಅದಾದ ಮೇಲೆ ಅದರಿಂದ ಆಗಿದಂತಹ ಎಫೆಕ್ಟ್ ಏನು, ರಾವಣನಿಗೆ ಸಮಾಚಾರ ಹೋಯಿತು, ಸೀತಾಕೃತಿಯ ಅಪಹಾರ ಆಯಿತು. ಆ ಸಂದರ್ಭದಲ್ಲಿ ಆ ಬಂಗಾರದ ಜಿಂಕೆಯ ರೂಪದಲ್ಲಿ ಬಂದಂತಹ ಮಾರೀಚಂಚ ನಿಹತ್ಯ, ಮಾರೀಚನನ್ನು ಸಂಹಾರ ಮಾಡಿದ. ಆಮೇಲೆ ರಾವಣ ಹೃತಾಂ ಸೀತಾಂ ವಿಚಿನ್ವನ್ ಇವ, ರಾವಣ ಅಪಹಾರ ಮಾಡಿದಂತಹ ಸೀತೆಯನ್ನ ರಾಮದೇವರು ಹುಡುಕಲಿಲ್ಲ. ವಿಚಿನ್ವನ್ ಅಂದ್ರೆ ಹುಡುಕೋದು, ವಿಚಿನ್ವನ್ ಇವ, ಇವ ಅಂದ್ರೆ ಅಂತೆ, ಅಂದ್ರೆ ಹುಡುಕುವಂತೆ ನಟನೆ ಮಾಡಿದರು ಅಂತ. ಅದಾದ ಮೇಲೆ ಪ್ರಾಪ್ತೋ ವಾಯುಸುತೇನ, ವಾಯುಸುತೇನ ಸೂರ್ಯಜ ಯುಜ. ವಾಯುಸುತ ಅಂದ್ರೆ ಹನುಮಂತ ದೇವರು, ಸೂರ್ಯಜ ಅಂದ್ರೆ ಸೂರ್ಯನ ಮಗನಾದಂತಹ ಸುಗ್ರೀವ, ಸೂರ್ಯನ ಅಂದ್ರೆ ಸುಗ್ರೀವನೊಂದಿಗೆ ಇರುವಂತಹ ವಾಯುಸುತೇನ ಹನುಮಂತ ದೇವರೊಂದಿಗೆ ಸೇರಿದಂತಹ ಅವರಿಂದ ನಮಸ್ಕೃತನಾದಂತಹ ವಂದಿತಃ ಅಂದ್ರೆ ನಮಸ್ಕರಿಸಲ್ಪಟ್ಟಂತಹ ರಾಮದೇವರು ನಮ್ಮನ್ನು ಕಾಪಾಡಲಿ ಅಂತ. ಒಟ್ಟಿನಲ್ಲಿ 5ನೇ ಅಧ್ಯಾಯದಲ್ಲಿ ಏನೇನಾಯ್ತು, ದಶರಥ ಮತ್ತು ಕೈಕೇಯ ಮಾತಿಗೆ ಒಪ್ಪಿಕೊಂಡಂತಹ ರಾಮ ವನಕ್ಕೆ ಹೋದ. ಅಲ್ಲಿ ಅನೇಕ ಜನ ದುಷ್ಟರನ್ನು ಸಂಹಾರ ಮಾಡಿದ. ಶೂರ್ಪಣಕಿಯ ಕಿವಿ ಮೂಗನ್ನ ಲಕ್ಷ್ಮಣನ ಮೂಲಕ ಕತ್ತರಿಸಿದ. ಖರದೂಷಣಾದಿಗಳ ಸಂಹಾರ ಆಯಿತು. ಮುಂದೆ ಮಾರೀಚನ ಸಂಹಾರ, ಅಲ್ಲಿಂದ ಸೀತಾಕೃತಿಯ ಅಪಹರಣ. ಅದಾದ ಮೇಲೆ ಹುಡುಕುವಂತೆ ಸಾಮಾನ್ಯ ಒಬ್ಬ ಗಂಡ ಹೆಂಡತಿಯನ್ನು ಕಳೆದುಕೊಂಡರೆ ಯಾವ ವೇದನೆಯನ್ನು ಅನುಭವಿಸ್ತಾನೋ, ಎಷ್ಟು ದುಃಖ ಪಡ್ತಾನೋ ಅದನ್ನು ತೋರಿಸಿಕೊಂಡ ಮನುಷ್ಯರಂತೆ. ಅದಾದ ಮೇಲೆ ಸುಗ್ರೀವ ಹನುಮಂತ ಇವರೊಟ್ಟಿಗೆ ಸೇರಿಕೊಂಡ ಅಂತ. ಇಷ್ಟು ರಾಮದೇವರ ಚರಿತ್ರೆ ಅದು 5ನೇ ಅಧ್ಯಾಯದಲ್ಲಿ ಬಂದಿದೆ. ಅಷ್ಟನ್ನು ರಾಯರು ವಿಶೇಷವಾಗಿ ನಮಗೆ ಕೇವಲ ಒಂದು ಶ್ಲೋಕದಲ್ಲಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಇಷ್ಟಾದ ಮೇಲೆ 6ನೇ ಅಧ್ಯಾಯ ಎಂಬುದು ಪ್ರಾರಂಭ ಆಗುತ್ತೆ. ವಾಸ್ತವಿಕವಾಗಿ ಈ ಭಾಗ ನಾನು ಮೊದಲೇ ಹೇಳಿದಂತೆ ರಾಮಾಯಣದಲ್ಲಿ ಅತ್ಯಂತ ವಿಸ್ತಾರವಾಗಿ ಬಂದಿದೆ. ರಾಮದೇವರ ಮತ್ತು ಹನುಮಂತನ ಸಂಭಾಷಣೆ, ಅದೇ ರೀತಿಯಾಗಿ ಅಲ್ಲಿ ಆ ಒಂದು ಏನು ಸುಗ್ರೀವ ಮತ್ತು ಉಳಿದ ಕಪಿಗಳಿಗೆ ರಾಮದೇವರನ್ನು ನೋಡಿದಾಗ ಅವರು ಮೊದಲ ಸಲ ನೋಡ್ತಾ ಇರೋದು ರಾಮ ಲಕ್ಷ್ಮಣರನ್ನ. ಹಾಗಾಗಿ ಅವರ ಬಗ್ಗೆ ಬಂದಂತಹ ಒಂದು ಸಂದೇಹಗಳು, ಕೊನೆಗೆ ಹನುಮಂತ ದೇವರನ್ನು ಕಳಿಸೋದು, ಅಲ್ಲಿ ಹನುಮಂತ ದೇವರು ಮಾತನಾಡುವಂತಹ ಶೈಲಿ, ಅದನ್ನು ನೋಡಿದಾಗ ರಾಮದೇವರು ಹೇಳ್ತಾರೆ, ನೂನಂ ವ್ಯಾಕರಣಂ ಕೃತ್ಸ್ನಂ ಅಂತ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ ಈ ವ್ಯಕ್ತಿ ಅಂತಂದ್ರೆ ಈ ವ್ಯಕ್ತಿ ಸಮಗ್ರವಾದಂತಹ ವ್ಯಾಕರಣ ಶಾಸ್ತ್ರವನ್ನ ಅರೆದು ಕುಡಿದಿದ್ದಾನೆ ಅಂತ. ಯಾಕಂದ್ರೆ ಬಹು ವ್ಯಾಹರತಾನೇನ ನಕಿಂಚಿತ್ ಅಪಶಬ್ದಿತಂ ಅಂತ ಇಷ್ಟು ಹೊತ್ತು ಮಾತನಾಡಿದ. ಇಷ್ಟು ಹೊತ್ತು ಮಾತನಾಡಿದರೂ ಕೂಡ ಒಂದೇ ಒಂದು ಕೆಟ್ಟ ಶಬ್ದವನ್ನು, ಅರ್ಥಾತ್ ಅಪಶಬ್ದ, ಕೆಟ್ಟ ಶಬ್ದ ಅಂದ್ರೆ ಬೈಯುವಂತ ಶಬ್ದ ಅಂತ ಅರ್ಥ ಅಲ್ಲ, ಅಪಶಬ್ದ ಅಂದ್ರೆ ಒಂದು ಸಂಸ್ಕೃತದಲ್ಲಿ ಒಂದು ಮಾತಿದೆ, ಸಂಸ್ಕೃತ ಭಾಷೆ ಅದು ಕೇವಲ ಒಂದು ಭಾಷೆ ಅಲ್ಲ, ಅದು ದೇವ ಭಾಷೆ. ಅಂತಹ ಸಂಸ್ಕೃತ ಭಾಷೆಯನ್ನ ನಾವೇನಾದರೂ ಒಂದು ವೇಳೆ ಅತ್ಯಂತ ಸ್ಪಷ್ಟವಾಗಿ ಯಾವುದೇ ರೀತಿಯಾದಂತಹ ವ್ಯಾಕರಣಾದಿ ದೋಷಗಳಿಲ್ಲದೆ ಇದ್ದಂತೆ ಮಾತನಾಡಿದರೆ ನಮಗೆ ಏನು ಫಲ ಅಂದ್ರೆ ಸ್ವರ್ಗ ಲೋಕದಲ್ಲಿ ನಾವು ಕಾಮಧೇನುಗಳಾಗಿ ಮೆರಿತೀವಂತ. ಅರ್ಥಾತ್ ಬಯಸಿದ್ದನ್ನು ಪಡೆಯುವಂಥವರಲ್ಲ, ಬಯಸಿದ್ದನ್ನು ಕೊಡುವಂತಹ ಸಾಮರ್ಥ್ಯ ಬರುತ್ತೆ ಅಂತ ಹೇಳ್ತಾರೆ. ಏಕಶಬ್ದ ಸುಷ್ಟು ಜ್ಞಾತಃ ಸಮ್ಯಕ್ ಪ್ರಯುಕ್ತಃ ಸ್ವರ್ಗೇ ಲೋಕೆ ಕಾಮಧುಕ್ ಭವತಿ ಅಂತ. ಬೇಡಿದ್ದನ್ನು ಕೊಡುವಷ್ಟು ಸಾಮರ್ಥ್ಯ ಬರುತ್ತೆ ಅಂತ. ಅಂದ್ರೆ ಅಷ್ಟು ಮಹತ್ವ ಆ ಸಂಸ್ಕೃತಕ್ಕೆ ಇದೆ. ಹಾಗಾಗಿ ಯಾವುದೇ ಭಾಷೆ ಆಗಲಿ ಅದನ್ನು ಚೆನ್ನಾಗಿ ಮಾತನಾಡಬೇಕು, ಅದು ಭಾಷೆಗೆ ಒಂದು ಕೊಡುವಂತಹ ಗೌರವ. ಅದರಲ್ಲೂ ಸಂಸ್ಕೃತ ದೇವಭಾಷೆ, ಸ್ಪಷ್ಟವಾಗಿ ಮಾತನಾಡಬೇಕು. ಹೀಗೆ ಅವರಿಬ್ಬರ ಮಾತುಕತೆ ಎಲ್ಲ ಆಯಿತು. ಕೊನೆಗೆ ಯಾವ ಹನುಮಂತ ದೇವರು ತಮ್ಮ ಎರಡು ಭುಜಗಳ ಮೇಲೆ ರಾಮಲಕ್ಷ್ಮಣರನ್ನ ಕೂಡಿಸಿಕೊಂಡು ಸುಗ್ರೀವನ ಹತ್ತಿರಕ್ಕೆ ಬರ್ತಾ ಇದ್ದಾರೆ. ಅಷ್ಟು ವಿಚಾರವನ್ನ ಮೊದಲನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಉತ್ಥಾಪ್ಯ ಚೈನಂ ಅರವಿಂದ ದಲಾಯತಾಕ್ಷಃ ಚಕ್ರಾಂಕಿತೇನ ವರದೇನ ಕರಾಂಬುಜೇನ ಕೃತ್ವಾ ಚ ಸಂವಿದಮನೇನ ನುತೋಸ್ಯ ಚಾಂಸಂ ಪ್ರೀತ್ಯಾರುರೋಹ ಸಹಸನ್ ಸಹ ಲಕ್ಷ್ಮಣೇನ. ಪದಚ್ಛೇದ. ಉತ್ಥಾಪ್ಯ ಚ ಏನಂ ಅರವಿಂದದಲಾಯತಾಕ್ಷಃ ಚಕ್ರಾಂಕಿತೇನ ವರದೇನ ಕರಾಂಬುಜೇನ ಕೃತ್ವಾ ಚ ಸಂವಿದಂ ಅನೇನ ನುತಃ ಅಸ್ಯ ಚ ಅಂಸಂ ಪ್ರೀತ್ಯಾ ಆರುರೋಹ ಸಹ ಹಸನ್ ಸಹ ಲಕ್ಷ್ಮಣೇನ.
ಈ ಸಂದರ್ಭದಲ್ಲಿ ಏನಾಯಿತು, ಯಾವ ಹನುಮಂತ ದೇವರು ಅವರಿಗೆ ಯಾವುದೇ ರೀತಿ ಸಂಶಯಗಳಿಲ್ಲ, ಕೇವಲ ಸುಗ್ರೀವನ ಸಂಶಯವನ್ನು ಕಳಿಬೇಕು ಅಂತ, ಕಪಿಗಳ ಡೌಟ್ ಕ್ಲಿಯರ್ ಮಾಡಬೇಕು ಅಂತ ತಾವು ಯಾರೋ ಒಬ್ಬ ಅಪರಿಚಿತರಂತೆ ಒಂದು ಸಂಭಾಷಣೆ ಎಲ್ಲ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ ತಮ್ಮ ಪ್ರಭುವಾದಂತಹ ರಾಮಚಂದ್ರ ದೇವರಿಗೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ರಾಮದೇವರು ಹನುಮಂತನನ್ನು ಎಬ್ಬಿಸಿದರು. ಇಷ್ಟೇ ಆಗಿದಂತಹ ಘಟನೆ ಇಷ್ಟು. ನಮಸ್ಕಾರ ಮಾಡಿದ ನಾವು ಹೇಗೆ ಒಬ್ಬರನ್ನ ಎಬ್ಬಿಸ್ತೇವೋ ಹಾಗೆ ರಾಮದೇವರು ಕೂಡ ಅತ್ಯಂತ ಪ್ರೀತಿಯಿಂದಾಗಿ ಹನುಮಂತ ದೇವರನ್ನ ಎಬ್ಬಿಸ್ತಾರೆ. ಎಬ್ಬಿಸಬೇಕಾದರೆ ಹನುಮಂತ ದೇವರನ್ನ ರಾಮದೇವರನ್ನ ವಿಶೇಷ ವರ್ಣನೆ ಮಾಡ್ತಾರೆ. ವಾಸ್ತವಿಕವಾಗಿ ಈ ಭಾಗವನ್ನ ವಾಲ್ಮೀಕಿಗಳು ಅತ್ಯಂತ ಸುಂದರವಾಗಿ, ಅಂದ್ರೆ ರಾಮದೇವರ ಒಂದೊಂದು ಅಂಗಾಂಗಗಳನ್ನು ಕೂಡ ಯಾವ ರೀತಿ ಇದ್ರು, ಹನುಮಂತ ದೇವರ ಮೇಲೆ ರಾಮದೇವರಿಗೆ ಯಾವ ಯಾವ ರೀತಿಯಾದ ಭಾವನೆ ಇತ್ತು ಅಂತ ಅನೇಕ ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಆಚಾರ್ಯರು ಅದನ್ನೆಲ್ಲವನ್ನು ಕೂಡ ಸಂಗ್ರಹ ಮಾಡಿ ಒಂದು ಶ್ಲೋಕದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ರಾಮ ಹನುಮಂತನನ್ನು ಎಬ್ಬಿಸಿದ. ಎಂತಹ ರಾಮ ಎಬ್ಬಿಸಿದ? ಅರವಿಂದ ದಲಾಯತಾಕ್ಷ. ಅರವಿಂದ ಅಂದ್ರೆ ಕಮಲ, ದಳ ಅಂದ್ರೆ ಅದರ ದಳ, ಅದರಂತೆ ಆಯತ ವಿಸ್ತಾರವಾದಂತಹ ಅಕ್ಷ ಕಣ್ಣಿರುವಂಥವನು. ಅಂದ್ರೆ ಕಮಲದ ದಳ ಯಾವ ರೀತಿಯಾಗಿ ನೋಡಲಿಕ್ಕೆ ಸುಂದರವಾಗಿ ವಿಶಾಲವಾಗಿರುತ್ತೋ ಆ ರೀತಿಯಾದಂತಹ ಸುಂದರವಾದಂತಹ ಕಣ್ಣಿರುವಂಥವನು ರಾಮಚಂದ್ರ ದೇವರು. ಅರವಿಂದ ದಲಾಯತಾಕ್ಷ ಅಂತಹ ರಾಮದೇವರು ತಮ್ಮ ಕೈಯಿಂದ ಎಬ್ಬಿಸಿದರು ಅಂತ. ತಮ್ಮ ಕೈಯಿಂದ ಎಬ್ಬಿಸಿದರು. ಆ ಕೈ ಎಂತಹದ್ದು? ಚಕ್ರಾಂಕಿತೇನ ವರದೇನ ಕರಾಂಬುಜೇನ. ರಾಮದೇವರ ಮುಖವೂ ಒಂದು ಕಮಲ, ಅವರ ಕೈ ಕೂಡ ಒಂದು ಕಮಲ ಅಂತ. ಹೇಗೆ ಒಂದು ಸಕ್ಕರೆಯ ಒಂದು ಗೊಂಬೆ ಮಾಡಿದರೆ ಅದರಲ್ಲಿ ಕಣ್ಣು ಸಿಹಿಯಾಗಿರುತ್ತೆ, ಕಾಲು ಸಿಹಿಯಾಗಿರುತ್ತೆ, ಹೊಟ್ಟೆಯೂ ಸಿಹಿಯಾಗಿರುತ್ತೆ. ಹಾಗೆ ಪರಮಾತ್ಮನ ಶರೀರ ಅಂದ್ರೆ ಅದು ಜ್ಞಾನಾನಂದಾತ್ಮಕವಾದಂತಹ ಭುವನ ಮೋಹನವಾದಂತಹ ಶರೀರ. ಅಂತಹ ಚಕ್ರಾಂಕಿತೇನ, ಮತ್ತೆಂತಹದ್ದು ಪರಮಾತ್ಮನ ಕೈಯಲ್ಲಿ ಚಕ್ರ ಚಿಹ್ನೆ ಇದೆ ಅಂತೆ. ಆ ಚಕ್ರ ಚಿಹ್ನೆ ಇರುವಂತಹ ವರದೇನ, ಕೈಯಂತಹದ್ದು ಚಕ್ರ ಅಂತ ತಕ್ಷಣ ಎಲ್ಲ ಕತ್ತರಿಸೋದು ಅಂತ ಅರ್ಥ ಅಲ್ಲ, ದಿವ್ಯವಾಗಿ ಭಕ್ತರಿಗೆಲ್ಲ ವರವನ್ನು ಕೊಡುವಂತಹ ಕೈ, ವರದೇಶ ವರಪ್ರದ ಅಂತಹ ಕೈ. ಮತ್ತೆಂತಹದ್ದು ಕರಾಂಬುಜೇನ, ಅಂತಹ ಚಕ್ರ ಚಿಹ್ನೆ ಇರುವಂತಹ ಭಕ್ತರಿಗೆ ವರವನ್ನು ಕೊಡುವಂತಹ ಆ ಒಂದು ಕರಾಂಬುಜೇನ ಕಮಲದಂತಹ ಕೈಗಳಿಂದಾಗಿ ಅವರೇನ್ ಮಾಡಿದರು? ಉತ್ತಾಪ್ಯ, ಅವರನ್ನ ಎಬ್ಬಿಸಿದರು, ಹನುಮಂತ ದೇವರನ್ನ ಎಬ್ಬಿಸಿದರು. ಅದಾದ ಮೇಲೆ ಕೃತ್ವಾಚ ಸಂವಿದಂ ಅನೇನ, ಆ ಯಾವ ಹನುಮಂತ ದೇವರೊಟ್ಟಿಗೆ ಪ್ರೀತಿಯಿಂದಾಗಿ ಸಂವಿದಂ, ಸಂವಿದ ಅಂತಂದ್ರೆ ಆ ಒಂದು ಕಾನ್ವರ್ಸೇಷನ್, ಸಂಭಾಷಣೆ, ಪ್ರತಿಯಾಗಿ ಮಾತನಾಡುವುದು. ಆ ರೀತಿಯಾಗಿ ಸಂಭಾಷಣೆಯನ್ನು ಅವರ ಜೊತೆಗೆಲ್ಲ ಪ್ರೀತಿಯಿಂದ ಮಾತಾಡ್ತಾರೆ. ಇಷ್ಟಾದ ಮೇಲೆ ವಿಶೇಷವಾಗಿ ಅಂಸಂ ಆರುರೋಹ, ಅತ್ಯಂತ ಪ್ರೀತಿಯಿಂದ ಅವರ ಹೆಗಲ ಮೇಲೆ ಕೂತುಕೊಂಡು ಸಹಸನ್ ಸಹ ಲಕ್ಷ್ಮಣೇನ, ಒಬ್ಬರೇ ಕೂಡ್ಲಿಲ್ಲ, ಒಂದು ಕಡೆ ರಾಮದೇವರು, ಇನ್ನೊಂದು ಕಡೆ ಹನುಮಂತ ದೇವರು, ಆ ಲಕ್ಷ್ಮಣ, ಹೀಗೆ ರಾಮ ಲಕ್ಷ್ಮಣ ಇಬ್ಬರನ್ನು ಕೂಡ ಕೂಡಿಸಿಕೊಂಡು ತಾನು ವಿಶೇಷವಾಗಿ ಮುಂದೆ ಪ್ರಯಾಣವನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಆ ಹನುಮಂತ ದೇವರ ಮತ್ತು ರಾಮದೇವರ ಒಂದು ಮೊದಲ ಭೇಟಿಯ ಸಂದರ್ಭವನ್ನು ಆಚಾರ್ಯರು ಮೊದಲನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ಅಲ್ಲಿಂದ ಸುಗ್ರೀವನ ಹತ್ತಿರ ಹೋಗ್ತಾ ಇದ್ದಾರೆ. ಅಲ್ಲಿ ಏನಾಯ್ತು ಅಂತ ತಿಳಿಸ್ತಾ ಇದ್ದಾರೆ. ಆರೋಪ್ಯ ಚಾಂಸಯುಗಲಂ ಭಗವಂತಮೇನಂ ತಸ್ಯಾನುಜಂ ಚ ಹನುಮಾನ್ ಪ್ರಯಯೌ ಕಪೀಂದ್ರಂ ಸಖ್ಯಂ ಚಕಾರ ಹುತಭುಕ್ ಪ್ರಮುಖೇ ಚ ತಸ್ಯ ರಾಮೇಣ ಶಾಶ್ವತ ನಿಜಾರ್ತಿಹರೇಣ ಶೀಘ್ರಂ. ಪದಚ್ಛೇದ. ಆರೋಪ್ಯ ಚ ಅಂಸಯುಗಲಂ ಭಗವಂತಂ ಏನಂ ತಸ್ಯ ಅನುಜಂ ಚ ಹನುಮಾನ್ ಪ್ರಯಯೌ ಕಪೀಂದ್ರಂ ಸಖ್ಯಂ ಚಕಾರ ಹುತಭುಕ್ ಪ್ರಮುಖೇ ಚ ತಸ್ಯ ರಾಮೇಣ ಶಾಶ್ವತ ನಿಜಾರ್ತಿಹರೇಣ ಶೀಘ್ರಂ. ಮುಂದೇನಾಯಿತು? ಅವರಿಬ್ಬರ ಭೇಟಿಯಾಯಿತು. ಅಂದ್ರೆ ಸುಗ್ರೀವ ಮತ್ತು ರಾಮದೇವರ ಭೇಟಿ ಅದೇಗಾಯಿತು ಅಂತ ವಿಶೇಷವಾಗಿ ತಿಳಿಸ್ತಾ ಇದ್ದಾರೆ. ಯಾವ ಆರೋಪ್ಯ ಚಾಂಸ ಯುಗಲಂ ಏನಾಯ್ತು? ರಾಮಲಕ್ಷ್ಮಣರಿಬ್ಬರು ಕೂಡ ಸೇರಿಕೊಂಡು ಅಂಸ ಯುಗಲ, ಯುಗ ಅಂದ್ರೆ ಎರಡು ಅಂತ, ಜೋಡಿ, ಯಮ ಅಂದ್ರೆ ಜೋಡಿ, ಅವಳಿ ಜವಳಿ, ಯುಗ ಅಂದ್ರೆ ಜೋಡಿ ಅಂತ. ಅಂಸ ಯುಗಲಂ ಅಂದ್ರೆ ಎರಡು ಭುಜಗಳ ಮೇಲೆ, ಒಂದು ಭುಜದ ಮೇಲೆ ರಾಮದೇವರು, ಇನ್ನೊಂದು ಭುಜದ ಮೇಲೆ ಲಕ್ಷ್ಮಣ ದೇವರು ಕೂಡಿಸಿಕೊಂಡು ತಾವೇ ಮಾಡಿದ್ರು. ಭಗವಂತಂ ಏನಂ ತಸ್ಯಾನುಜಂ, ಅವನ ತಮ್ಮನಾದಂತಹ ಅನುಜ ಅಂದ್ರೆ ತಮ್ಮ ಲಕ್ಷ್ಮಣನನ್ನು ಕೂಡಿಸಿಕೊಂಡು ಹನುಮಂತ ದೇವರು ಎಲ್ಲಿ ಹೋದರು? ಕಪೀಂದ್ರಂ ಪ್ರಯಯು, ಕಪಿಗಳಿಗೆ ಇಂದ್ರ ರಾಜನಾದಂತಹ ಒಡೆಯನಾದಂತಹ ಸುಗ್ರೀವನ ಹತ್ತಿರಕ್ಕೆ ಬರ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಆ ಹನುಮಂತ ದೇವರು ಸುಗ್ರೀವನಿಗೆ ಮತ್ತು ರಾಮನಿಗೆ ಒಂದು ಫ್ರೆಂಡ್ಶಿಪ್ ಅನ್ನು ಏರ್ಪಡಿಸ್ತಾರೆ, ಸಖ್ಯವನ್ನ. ಎಂತಹವನು ರಾಮ ಅಂತಂದ್ರೆ ಅದಕ್ಕೆ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಶಾಶ್ವತ ನಿಜಾರ್ತಿ ಹರೇಣ, ತನ್ನ ಭಕ್ತರ ದುಃಖವನ್ನ ಶಾಶ್ವತವಾಗಿ ಕಳೆಯುವಂಥವನು ಪರಮಾತ್ಮ. ಶಾಶ್ವತ ಕಳೆಯೋದು ಯಾವಾಗ?
ನಾವು ಸ್ವರ್ಗಕ್ಕೆ ಹೋದರೆ ನಮ್ಮ ದುಃಖ ಶಾಶ್ವತವಾಗಿ ಹೋಗೋದಿಲ್ಲ. ಸ್ವರ್ಗದಲ್ಲಿ ಇರುವಷ್ಟು ಕಾಲ ಮಾತ್ರ ನಮ್ಮ ದುಃಖ ಹೋಗುತ್ತೆ. ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಗರ್ಭೆ ಶಯನಂ ಅಂತ ಹೇಳುವಂತೆ ಮತ್ತೆ ಹುಟ್ಟು, ಮತ್ತೆ ಸಾವು, ಮತ್ತೆ ತಾಯಿ ಗರ್ಭದಲ್ಲಿ ಬರುವುದು, ಮತ್ತೆ ಜೀವನ, ಯೌವನ, ಬಾಲ್ಯ ಹೀಗೆ ಹೋಗ್ತಾ ಹೋಗುತ್ತೆ. ಹಾಗಾಗಿ ಶಾಶ್ವತವಾಗಿ ನಮ್ಮ ಭಕ್ತರ ಆರ್ತಿ ಅಂದ್ರೆ ದುಃಖಗಳು ಹೋಗೋದು ಯಾವಾಗ? ಮೋಕ್ಷಕ್ಕೆ ಹೋದಾಗ. ಅದಕ್ಕೋಸ್ಕರನೇ ಈ ರಾಮಾಯಣದಲ್ಲಿ ಕೊನೆಗೆ ಬರುತ್ತೆ, ರಾಮದೇವರು ತಮ್ಮ ಲೋಕಕ್ಕೆ ಪರಂಧಾಮಕ್ಕೆ ಹೋಗ್ತಾ ಇರ್ತಾರೆ ತಮ್ಮ ಅವತಾರದ ಕಾರ್ಯಗಳನ್ನೆಲ್ಲ ಮುಗಿಸಿ. ಆವಾಗ ಸಾಮಾನ್ಯವಾಗಿ ಮೋಕ್ಷ ಅಂದ್ರೆ ಏನು? ಒಬ್ಬರೇ ಹೋಗುವಂಥದ್ದು ಅಥವಾ ತಮ್ಮ ಆತ್ಮೀಯ ಶಿಷ್ಯರನ್ನು ಯಾರನ್ನೋ ಕರೆದುಕೊಂಡು ಹೋಗುವಂಥದ್ದು, ಅದು ಕೂಡ ಪರಮಾತ್ಮ ಅನುಗ್ರಹ ಇದ್ರೆ ಸಾಧ್ಯ. ಅದೇ ಬಂದಿರ್ ಇಲ್ಲಿ ಹೋಗ್ತಾ ಇರೋದು ಯಾರು? ಬೇರೆ ಯಾರೋ ಸಾಮಾನ್ಯ ಪರಮಾತ್ಮನ ಭಕ್ತರಲ್ಲ, ಸಾಕ್ಷಾತ್ ಪರಮಾತ್ಮನೇ ಹೋಗ್ತಾ ಇದ್ದಾನೆ. ಆವಾಗ ಪರಮಾತ್ಮ ಒಂದು ಡಂಗುರ ಹೊಡೆಸ್ತಾನೆ. ಸಮಾಯಾತ ಸಮಾಯಾತ ಯೇ ಯೇ ಮೋಕ್ಷ ಪದೇಚ್ಛವಃ ಏವ ಮಾಘೋಷಯತ್ರಾಮೋ ದೂತೈಹಿ ದಿಕ್ಷು ಸಮಸ್ತಶಃ ಎಂಬುದಾಗಿ ಹೇಳುವಂತೆ ಎಲ್ಲ ಕಡೆ ಡಂಗುರ ಹೊಡೆಸಿದ ಅಂತೆ, ಯಾರ್ಯಾರ ಮೋಕ್ಷಕ್ಕೆ ಬರ್ತಿರೋ ಬನ್ನಿ ಅಂತ. ಯಾವ್ದೋ ಊರಿಗೆ ಹೋಗ್ತಾ ಇದ್ದೀವಿ, ಅದು ಕೊಡ್ತಾ ಇದ್ದೀವಿ, ಇದು ಕೊಡ್ತಾ ಇದ್ದೀವಿ, ಸೇಲ್ ಆಫರ್ ಬಂದಿದೆ, ಆ ರೀತಿ ಡಂಗುರ ಹೊಡೆಯೋದನ್ನ ನಾವು ಇವತ್ತು ನೋಡಿದ್ದೇವೆ. ಆದ್ರೆ ರಾಮದೇವರು ಹೊಡೆಸಿದಂತಹ ಡಂಗುರ ಯಾರ್ಯಾರ ಮೋಕ್ಷಕ್ಕೆ ಬರ್ತೀರಿ ಅಂತ ಬನ್ನಿ ಅಂತ ಕರೆದಂತೆ. ಆವಾಗ ಅನೇಕ ಜನ ಮನುಷ್ಯರು ಹೋದರು. ಮೋಕ್ಷದ ಕಲ್ಪನೆ ಇದ್ದಂಥವ್ರು, ರಾಮದೇವರ ಬಗ್ಗೆ ಭಕ್ತಿ ಇದ್ದ ಗೌರವ ಇದ್ದಂಥವ್ರು ಎಲ್ಲ ಅನೇಕ ಜನ ಹೋದರು. ಆದ್ರೆ ಕೆಲವು ಮನುಷ್ಯರಿಗೆ ಎಲ್ಲರಿಗೂ ಆ ಯೋಗ್ಯತೆ ಇರುವುದಿಲ್ಲ, ರಾಮದೇವರು ಹೇಳಿದ್ರು ಗೊತ್ತಾಗೋದಿಲ್ಲ ಅವರಿಗೆ. ಹಾಗಾಗಿ ಅನೇಕ ಜನ ಹೋಗ್ಲೂ ಇಲ್ಲ. ಕೆಲವರು ಹೋದರು. ಮನುಷ್ಯರು ಮಾತ್ರ ಅಲ್ಲ, ಅನೇಕ ಕ್ರಿಮಿಕೀಟಗಳು ಕೂಡ ರಾಮನ ಹಿಂದೆ ಹೋದವು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ಶಾಶ್ವತ ನಿಜಾರ್ಥಿ ಹರೇಣ, ತನ್ನ ಭಕ್ತರ ಕಷ್ಟವನ್ನ ಶಾಶ್ವತವಾಗಿ ಕಳೆಯುವಂತಹ ರಾಮದೇವರ ಒಂದು ಸ್ನೇಹವನ್ನ ಯಾವ ಸುಗ್ರೀವನಿಗೆ ಹುತಭುಕ್ ಪ್ರಮುಖೇ ಸಖ್ಯಂ ಚಕಾರ. ಹುತಭುಕ್ ಅಂತಂದ್ರೆ ಅಗ್ನಿ ಅಂತ, ಹುತ ಅಂದ್ರೆ ಹಾಕುವುದು, ಹೋಮಿಸುವುದು, ಆಹುತಿ ಅಂತ ಕೊಡ್ತೇವೆ. ಅನ್ನವನ್ನು, ತುಪ್ಪವನ್ನು, ಸಮಿತಿಗಳನ್ನು ಇನ್ನೇನನ್ನ ಹಾಕ್ತೇವೆ ನಾವು ಹೋಮದಲ್ಲಿ. ಅದನ್ನ ಭುಕ್ ಅಂದ್ರೆ ತಿನ್ನುವಂಥವನು, ಅಂದ್ರೆ ಅಗ್ನಿಯಲ್ಲಿ ತಾನ ನಾವು ಹಾಕಿದಂತಹ ಹವಿಸ್ಸನ್ನ ಸ್ವೀಕಾರ ಮಾಡುವಂತಹ ಅಗ್ನಿಯ ಸನ್ನಿಧಾನದಲ್ಲಿ ವಿಶೇಷವಾಗಿ ಅವರಿಬ್ಬರ ಒಂದು ಸ್ನೇಹವನ್ನ ಮಾಡ್ತಾನೆ ಅಂತ ಆಚಾರ್ಯರು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಇದೇ ಸಂದರ್ಭದಲ್ಲಿ ಏನೇನಾಯ್ತು, ಸುಗ್ರೀವ ಮತ್ತು ಅವರಿಬ್ಬರ ಒಂದು ಮಾತುಕತೆ ಆಯ್ತು. ಅವಾಗ ಹಿಂದೆ ನಾವು ಕೇಳಿದಂತೆ ಆ ಸೀತಾದೇವಿ ವಿಮಾನದಲ್ಲಿ ಹೋಗ್ಬೇಕಾದ್ರೆ ತನ್ನ ಆಭರಣಗಳನ್ನ ಒಂದು ಗಂಟು ಕಟ್ಟಿ ಕೆಳಗಡೆ ಬಿಸಾಕಿದ್ಲು. ಅದು ಇಲ್ಲೇ ಬಿದ್ದಿತ್ತು ಋಷ್ಯಮುಖ ಪರ್ವತದಲ್ಲಿ. ಆವಾಗ ಸಹಜವಾಗಿ ನಾವು ಕೇಳಿದಂತೆ ಹನುಮಂತ ದೇವರು ತಡಿಬೇಕಂತ ಹೋಗ್ತಾರೆ. ಆದರೆ ಇದು ಪರಮಾತ್ಮನ ಕಾರ್ಯ ಅಂತ ಅವರಿಗೂ ಆಮೇಲೆ ತಿಳಿಯುತ್ತೆ ಮತ್ತು ಸುಗ್ರೀವನು ಬೇಡ ಅಂತ ಹೇಳ್ತಾನೆ. ಇಷ್ಟೆಲ್ಲ ಆಗುತ್ತೆ. ಆ ಒಂದು ಗಂಟು ಅಲ್ಲೇ ಇರುತ್ತೆ, ಆ ಗಂಟನ್ನು ಕೂಡ ತೋರಿಸ್ತಾರೆ. ಹೀಗೆ ಅಷ್ಟೆಲ್ಲವೂ ಕೂಡ ಆಗುತ್ತೆ. ಕೊನೆಗೆ ಅವರಿಬ್ಬರ ಸಖ್ಯ, ಸ್ನೇಹಿತ, ಇಬ್ಬರು ಕೂಡ ಪರಸ್ಪರವಾಗಿ ಸ್ನೇಹಿತರಾಗ್ತಾರೆ ಅಂತ ಇಷ್ಟು ವಿಚಾರ. ಮುಂದೆ ಮೂರನೇ ಅಧ್ಯಾಯ, ಮೂರನೇ ಶ್ಲೋಕ. ಶ್ರುತ್ವಾಸ್ಯ ದುಃಖಮತ ದೇವವರ ಪ್ರತಿಜ್ಞಾಂ ಚಕ್ರೇ ಸ ವಾಲಿನಿಧನಾಯ ಹರೀಶ್ವರೋಪಿ ಸೀತಾನುಮಾರ್ಗಣ ಕೃತೇಥಸ ವಾಲಿನೈವ ಕ್ಷಿಪ್ತಾಂ ಹಿ ದುಂದುಭಿತನುಂ ಸಮದರ್ಶಯಚ್ಚ. ಪದಚ್ಛೇದ. ಶ್ರುತ್ವಾ ಅಸ್ಯ ದುಃಖಂ ಅಥ ದೇವವರಃ ಪ್ರತಿಜ್ಞಾಂ ಚಕ್ರೆ ಸಹ ವಾಲಿನಿಧನಾಯ ಹರೀಶ್ವರಃ ಅಪಿ ಸೀತಾನುಮಾರ್ಗಣ ಕೃತೆ ಅಥ ಸಹ ವಾಲಿನಾ ಏವ ಕ್ಷಿಪ್ತಾಂ ಹಿ ದುಂದುಭಿತನುಂ ಸಮದರ್ಶಯತ್ ಚ. ಆ ಸಂದರ್ಭದಲ್ಲಿ ಸುಗ್ರೀವ ತನ್ನ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಹೇಳ್ಕೊಡ್ತಾನೆ. ಸ್ವಂತ ನನ್ನ ಅಣ್ಣ ಈ ಯಾವ ವಾಲಿ ಮಹಾಪರಾಕ್ರಮಶಾಲಿ, ಆದರೆ ಹಿಂದೆ ಒಂದು ನನ್ನಿಂದಾಗಿ ಅಚಾನಕ್ಕಾಗಿ ತಪ್ಪು ನಡೆದು ಬಿಡ್ತು. ವಾಲಿ ಮತ್ತು ಇನ್ನೊಬ್ಬ ರಾಕ್ಷಸನೊಟ್ಟಿಗೆ ಯುದ್ಧ ಮಾಡ್ತಾ ಇರ್ತಾನೆ. ಯುದ್ಧ ಮಾಡೋಕ್ಕಾದ್ರೆ ಒಂದು ಗುಹೆಯಲ್ಲಿ ಪ್ರವೇಶ ಮಾಡಿ ಯುದ್ಧ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಒಳಗಡೆಯಿಂದಾಗಿ ವಾಲಿ ಜೋರಾಗಿ ಗರ್ಜನೆ ಬರುತ್ತೆ, ವಾಲಿಯ ಗರ್ಜನೆ ಧ್ವನಿ ಬರುತ್ತೆ. ಅದೇ ಸಂದರ್ಭದಲ್ಲಿ ಗುಹೆ ಒಳಗಡೆಯಿಂದಾಗಿ ಜೋರಾಗಿ ರಕ್ತ ಹರಿದುಕೊಂಡು ಬರ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಪಾಪ ಈ ಸುಗ್ರೀವ ಇತ್ಯಾದಿಗಳ ಹೋಗಿರ್ತಾರೆ, ಅವರೆಲ್ಲ ಒಳಗಡೆ ಹೋಗಿರೋದಿಲ್ಲ, ಹೊರಗಡೆ ನಿಂತಿರ್ತಾರೆ. ಅವ್ರು ನೋಡ್ತಾರೆ, ಓ ವಾಲಿಗೆ ಏನೋ ಆಗ್ಬಿಟ್ಟಿದೆ, ಯಾಕಂದ್ರೆ ವಾಲಿ ಕಿರಿಸ್ತಾ ಇದ್ದಾನೆ, ಜೋರಾಗಿ ರಕ್ತ ಬೇರೆ ಬರ್ತಾ ಇದೆ, ಹಾಗಾಗಿ ವಾಲಿಯನ್ನ ಆ ರಾಕ್ಷಸ ಸಂಹಾರ ಮಾಡಿ ಬಿಟ್ಟಿದ್ದಾನೆ. ಆ ರಾಕ್ಷಸ ಇನ್ನು ಹೊರಗಡೆ ಬಂದ್ಬಿಟ್ರೆ ನಮಗೆ ಉಳಿಗಾಲ ಇಲ್ಲ, ಯಾಕಂದ್ರೆ ವಾಲಿಯೇ ಮಹಾಪರಾಕ್ರಮಶಾಲಿ, ಅವನನ್ನೇ ಕೊಂದ್ಬಿಟ್ಟಿದ್ದಾನೆ ಅಂತಂದ್ರೆ ನಮ್ಮನ್ನು ಕೊಲ್ಲುವುದು ನಿಶ್ಚಿತ ಅಂತ ತಾವೇನ್ ಮಾಡ್ಬಿಡ್ತಾರೆ, ಆ ಗುಹೆಗೆ ಒಂದು ಬಂಡೆಗಲ್ಲನ್ನ ಇಟ್ಟುಬಿಡ್ತಾರೆ, ವಾಪಸ್ ರಾಕ್ಷಸ ಹೊರಗಡೆ ಬರಬಾರ್ದು ಅಂತ. ಅದ್ರಲ್ಲಿ ವಾಸ್ತವಿಕವಾಗಿ ಆಗಿದ್ದೇನಂತಂದ್ರೆ ಈ ವಾಲಿಯೇನೆ ಅವನನ್ನು ಸಂಹಾರ ಮಾಡಿಬಿಟ್ಟಿದ್ದ. ಸಂಹಾರ ಮಾಡೋಕಾದ್ರೆ ಸಹಜವಾಗಿ ಒಂದು ಉತ್ಸಾಹದಿಂದಾಗಿ ಕಿರಿಚಾಡಿದ್ದ ಜೋರಾಗಿ ಎಲ್ಲ. ಅಲ್ಲೇನಾಗ್ಬಿಟ್ಟಿತ್ತು, ಆಗಿದ್ದು ಉಲ್ಟಾ. ಅದನ್ನು ವಾಲಿಯೇ ಮಾಡಿದ, ವಿಪರೀತವಾಗಿ ತಿಳ್ಕೊಂಡ್ಬಿಟ್ಟ. ಪಾಪ ಸುಗ್ರೀವನ ಉದ್ದೇಶ ಏನು, ಆ ರಾಕ್ಷಸನಿಂದಾಗಿ ನಾವೇ ತೊಂದರೆ ಆಗ್ಬಾರ್ದು ಅಂತ. ಇವನೇ ಅನ್ಕೊಂಡ್ಬಿಟ್ಟ ಪಾಪ ವಾಲಿ, ಓಹೋ ನನಗೆ ನನ್ನ ರಾಜ್ಯವನ್ನು ಹೊಡಿಬೇಕು ಅಂತ ನನ್ನ ತಮ್ಮನ ಅಂತ ಸುಗ್ರೀವ ಬಾಗಿಲು ಕಲ್ಲು ಮುಚ್ಚಿ ಬಿಟ್ಬಿಟ್ಟಿದ್ದಾನೆ ಅಂತ ಅವನು ಅವನ ಮೇಲೆ ಸಂದೇಹ ಪಟ್ಟು ತಾನು ಹೊರಗಡೆ ಬರ್ತಾ, ಅವನಿಗೇನು ಆ ಕಲ್ಲನ್ನು ತೆಗೆಯುವಂತಹ ಸಾಮರ್ಥ್ಯ ಅಪಾರವಾಗಿ ಇತ್ತು. ಹೊರಗಡೆ ಬಂದು ತಾನೇನ್ ಮಾಡ್ತಾನೆ, ಒಂದು ಸುಗ್ರೀವನೊಟ್ಟಿಗೆ ಯುದ್ಧವನ್ನು ಮಾಡಿ ಸೋಲಿಸಿ ಕೊನೆಗೆ ಅವನ ಹೆಂಡತಿಯನ್ನೇ ಅಪಹಾರ ಮಾಡಿಕೊಂಡು ಇಟ್ಕೊಳ್ತಾನೆ. ಹೀಗೆ ಇಷ್ಟೆಲ್ಲ ಕಥೆಯನ್ನು ಹೇಳ್ತಾನೆ. ಹೀಗೆ ಇಷ್ಟು ಹೇಳಿ ತನ್ನ ಶ್ರುತ್ವಾತ ದುಃಖವತ ದೇವವರ ಪ್ರತಿಜ್ಞಾಂ, ಈ ಅಸ್ಯ ಅಂದ್ರೆ ಸುಗ್ರೀವನ ದುಃಖವನ್ನು, ಕಷ್ಟವನ್ನ ದೇವವರಹ ಸರ್ವೋತ್ತಮನಾದಂತಹ ಪರಮಾತ್ಮ ತಾನು ಕೇಳ್ತಾ ಇದ್ದಾನೆ. ಕೇಳಿ ತಾನೊಂದು ಪ್ರತಿಜ್ಞೆಯನ್ನ ಮಾಡ್ತಾನೆ. ಸುಗ್ರೀವ, ನೀನೊಬ್ಬ ಸಾತ್ವಿಕ ವ್ಯಕ್ತಿ, ನೀನೇನೂ ಚಿಂತೆ ಮಾಡಬೇಡ, ನಾನೊಂದು ಪ್ರತಿಜ್ಞೆ ಮಾಡ್ತಾ ಇದ್ದಾನೆ. ಚಕ್ರೇಸ ವಾಲಿ ನಿಧನಾಯ, ನಾನು ಆ ವಾಲಿಯನ್ನ ಸಂಹಾರ ಮಾಡಿ, ನಿನಗೆ ಮೋಸ ಮಾಡಿದಂತಹ ವಾಲಿಯನ್ನ ಸಂಹಾರ ಮಾಡಿ ನಿನ್ನ ಹೆಂಡತಿಯನ್ನ, ನಿನ್ನ ರಾಜ್ಯವನ್ನ ನಾನು ನಿನಗೆ ವಾಪಸ್ ಕೊಡಿಸ್ತೇನೆ. ಇದು ಯಾರ ಪ್ರತಿಜ್ಞೆ? ಪರಮಾತ್ಮನ ಪ್ರತಿಜ್ಞೆ. ಹೀಗೆ ರಾಮದೇವರು ಒಂದು ಪ್ರತಿಜ್ಞೆಯನ್ನ ಮಾಡ್ತಾರೆ. ಅದಾದ ಮೇಲೆ ಅಲ್ಲೇನಾಯ್ತು, ಸುಗ್ರೀವನು ಕೂಡ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ಸೀತಾನು ಮಾರ್ಗಣ ಕೃತೇತ ಹರೀಶ್ವರೋಪಿ. ಹರಿ ಅಂದ್ರೆ ನಾನು ಹಿಂದೆನೆ ಹೇಳಿದಂತೆ ಸಿಂಹಕ್ಕೂ ಹರಿ ಅಂತ ಕರೀತಾರೆ, ಕೋತಿಗಳಿಗೂ ಹರಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಹರೀಶ್ವರ ಅಂದ್ರೆ ಕೋತಿಗಳಿಗೆ ಒಡೆಯನಾದಂತಹ ಸುಗ್ರೀವ, ಅವನು ಕೂಡ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ಏನು? ಸೀತಾನು ಮಾರ್ಗಣ ಕೃತೆ. ಅನುಮಾರ್ಗಣ ಅಂದ್ರೆ ಹುಡುಕುವುದು ಅಂತ. ಸೀತೆಯನ್ನು ಹುಡುಕ್ಲಿಕ್ಕೆ ನಾವು ಸಹಾಯ ಮಾಡ್ತೇವೆ ಅಂತ. ಹೀಗೆ ವಾಲಿ ರಾಮದೇವರ ಸಹಾಯ, ವಾಲಿಯನ್ನು ಸಂಹಾರ ಮಾಡ್ತೇನೆ ಅಂತ. ಸುಗ್ರೀವ ನಾನು ನಿನ್ನ ಹೆಂಡತಿಯನ್ನು ಹುಡುಕಿಸಿ ಕೊಡ್ತೇನೆ ಅಂತ. ಇಲ್ಲಿಯೂ ಅವನ ಹೆಂಡತಿ ಕಳೆದು ಹೋಗಿದ್ದಾಳೆ, ಓಡಿ ಹೋಗಿದ್ದಾಳೆ, ಅಂದ್ರೆ ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ ವಾಲಿ. ಇಲ್ಲಿಯೂ ಕೂಡ ತನ್ನ ರಾಮದೇವರ ಹೆಂಡತಿಯನ್ನ ರಾವಣ ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ. ಅವರಿಬ್ಬರು ಮಹಾಪರಾಕ್ರಮಶಾಲಿಗಳು. ಹೀಗೆ ರಾಮ ಮತ್ತು ಸುಗ್ರೀವರು ಪರಸ್ಪರವಾಗಿ ಒಂದು ಸಹಾಯ ರೂಪದ ಒಂದು ಒಪ್ಪಂದ ಅದನ್ನು ಇಬ್ಬರು ಕೂಡ ಮಾಡ್ಕೊಳ್ತಾರೆ. ಆವಾಗ ಸುಗ್ರೀವನಿಗೆ ಸಹಜವಾಗಿ ಒಂದು ಸಂದೇಹ ಬರುತ್ತೆ, ಈ ರಾಮನಿಗೆ ನನ್ನ ಅಣ್ಣನಾದಂತಹ ವಾಲಿಯನ್ನ ಸಂಹಾರ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಯಾಕೆ ಅಂತಂದ್ರೆ ವಾಲಿ ಮಹಾಪರಾಕ್ರಮಶಾಲಿ ಅಂದ್ರೆ ಮಹಾಪರಾಕ್ರಮಶಾಲಿ, ಆಗಿನ ಕಾಲದ ಭಾರಿ ಪರಾಕ್ರಮಶಾಲಿ. ಸ್ವತಃ ನಾವು ರಾಮಾಯಣವನ್ನು ನೋಡಿದಾಗ ಹೇಗೆ ಒಂದು ಹಿಂದೆಲ್ಲ ಮಕ್ಕಳಿಗೆ ತೊಟ್ಲು ಕಟ್ಟಿದಾಗ ತೊಟ್ಲ ಮೇಲೆ ಒಂದೇನು ಪ್ಲಾಸ್ಟಿಕ್ ಏನೊಂದು ಆಟಿಕೆ ಸಾಮಾನು ಕಟ್ತಾ ಇದ್ರು, ಮಗು ಅದನ್ನ ನೋಡ್ಕೊಂಡು ಆಡ್ತಾ ಇರ್ಲಿ ಅಂತ ತಿರುಗಿಸ್ತಾ ತಿರುಗಿಸ್ತಾ. ಆ ರೀತಿಯಾಗಿ ಈ ಯಾವ ವಾಲಿ ರಾವಣನನ್ನ ಬಂಧನ ಮಾಡಿಕೊಂಡು ತನ್ನ ಮಗನಾದಂತಹ ಅಂಗದನ ತೊಟ್ಟಿಲಿಗೆ ಆಟಿಕೆ ಸಾಮಾನು ರೀತಿ ಕಟ್ಟಿದ್ದ ಅಂತ. ಅಷ್ಟು ದೊಡ್ಡ ಪರಾಕ್ರಮಶಾಲಿ ಅದು ಯಾರು? ಈ ವಾಲಿ. ಹಾಗಾಗಿ ಇಂತಹ ವಾಲಿಯನ್ನ ಸಂಹಾರ ಮಾಡುವಂತಹ ಸಾಮರ್ಥ್ಯ ಈ ಬಂದಂತಹ ರಾಮನಿಗೆ ಇದೇನೋ ಇಲ್ವೋ? ಸಹಜವಾಗಿ ಸಂದೇಹ ಒಂದೇ ಬರುತ್ತೆ. ಯಾಕೆಂದ್ರೆ ಅದು ರಾಮದೇವರ ಮೇಲೆ ಇರುವಂತಹ ಅಪನಂಬಿಕೆ ಅನ್ನೋದಕ್ಕಿಂತ ವಾಲಿಯ ಮೇಲೆ ಇದ್ದಂತ ಭಯ ಅಂತ ಅನ್ಬೋದು ನಾವು. ಯಾಕಂದ್ರೆ ಸಾಮಾನ್ಯವಾಗಿ ಭಯ ಆದಾಗ ನಮಗೆ ತಲೆ ಓಡೋದಿಲ್ಲ, ಯಾರನ್ನಷ್ಟು ನಂಬೋದಿಲ್ಲ.
ಆ ರೀತಿಯಾಗಿ ಸಹಜವಾದಂತಹ ಒಂದು ಸಂದೇಹ ಬಂದೇ ಬರುತ್ತೆ. ಯಾಕೆಂದ್ರೆ ರಾಮದೇವರನ್ನು ಅವನು ನೋಡ್ತಾ ಇರೋದೇ ಇದೇ ಫಸ್ಟ್, ಅವನು ವಾಲಿಯನ್ನು ಸಂಹಾರ ಮಾಡ್ತಾನೆ, ಅಷ್ಟು ಕೆಪಾಸಿಟಿ ಇವನಿಗೆ ಇದೇನೋ ಇಲ್ವೋ ಅಂತ ಸಂದೇಹ ಬರುತ್ತೆ. ಆವಾಗ ಅದು ಕೂಡ ರಾಮದೇವರು ಹೇಳಿದ್ದೇನು, ನಾನು ಒಂದೇ ಬಾಣದಿಂದ ಜೋರಾಗಿ 10 ದಿವಸಗಳ ಯುದ್ಧ ಎಲ್ಲ ಮಾಡೋದಿಲ್ಲ, ನಾನು ಕೇವಲ ಒಂದೇ ಒಂದು ಬಾಣದಿಂದಾಗಿ ನಾನು ವಾಲಿಯನ್ನು ಸಂಹಾರ ಮಾಡ್ತೇನೆ ಅಂತ ಹೇಳ್ತಾರೆ. ಆವಾಗ ಇನ್ನಷ್ಟು ಸಂದೇಹ ಬಂದ್ಬಿಡುತ್ತೆ. ಸರಿ, ಏನೋ ಯುದ್ಧ ಮಾಡಿ ಗೆಲ್ತಾನೆ ಅಂತಂದ್ರೆ ಏನೋ ನಂಬಬಹುದು, ಅರೆ ಒಂದೇ ಒಂದು ಬಾಣದಿಂದಾಗಿ ವಾಲಿಯನ್ನು ಸಂಹಾರ ಮಾಡ್ತಾನೆ, ಇದು ತುಂಬಾ ಕಷ್ಟ, ಯಾಕಂದ್ರೆ ವಾಲಿ ಮಹಾಪರಾಕ್ರಮಶಾಲಿ ಅಂತ ಸಂದೇಹ ಬರುತ್ತೆ. ಹಾಗಾಗಿ ಸಂದೇಹ ಬಂದಾಗ ಆ ಯಾವ ಸುಗ್ರೀವ ಹೇಳ್ತಾನೆ, ನೋಡು ರಾಮ, ನೀನೇನೋ ಹೇಳ್ತಾ ಇದೀಯ, ನೀನು ಸಂಹಾರ ಮಾಡ್ತೀನಿ ವಾಲಿಯನ್ನ ಅಂತ, ಆದ್ರೆ ನನಗೆ ನಂಬಿಕೆ ಬರಬೇಕು ಅಂದ್ರೆ ನೀನೊಂದಿಷ್ಟು ಪ್ರಯೋಗಗಳನ್ನ ನನ್ನ ಮುಂದೆ ತೋರಿಸ್ಬೇಕು, ನಿನ್ನ ಸಾಮರ್ಥ್ಯ ನನಗೆ ತೋರಿಸ್ಬೇಕು ಅಂತ. ಅದರಲ್ಲಿ ಮಾಡಿದ್ದು ಯಾವುದು ಅಂತಂದ್ರೆ, ಕ್ಷಿಪ್ತ್ವಾಹಿ ದುಂದುಭಿತನು ಸಮದರ್ಶ ಯಚ್ಚ. ಒಬ್ಬ ರಾಕ್ಷಸನ ಶರೀರ ಅಲ್ಲಿ ಬಿದ್ದಿರುತ್ತೆ, ದುಂದುಭಿ ಅಂತ. ಆ ದುಂದುಭಿ ಎನ್ನುವಂತಹ ಶರೀರವನ್ನ ರಾಮದೇವರಿಗೆ ತೋರಿಸ್ತಾರೆ. ಆ ಶರೀರ ಎಂತಹದ್ದು? ಕ್ಷಿಪ್ತಾಂಹಿ ವಾಲಿನ, ಅಂದ್ರೆ ವಾಲಿ ತಾನೇನ್ ಮಾಡಿದ್ದ, ಆ ಒಂದು ಯಾವ ದುಂದುಬಿ ಎನ್ನುವಂತಹ ರಾಕ್ಷಸನನ್ನ ಸಂಹಾರ ಮಾಡಿ ಅದನ್ನ ಈ ಋಷ್ಯಮುಖ ಪರ್ವತದ ಹತ್ರ ಬಿಸಾಕಿದ್ದ. ಆವಾಗ ಏನಾಗಿತ್ತು, ಅಲ್ಲಿ ರಕ್ತದ ಹನಿಗಳು ಬಿದ್ದುಬಿಟ್ಟಿದ್ದು. ಋಷಿಗಳು ತಪಸ್ಸು ಮಾಡುವಂತಹ ಸ್ಥಳ ಅಲ್ಲಿ ಅಪವಿತ್ರ ಆಯ್ತು ರಕ್ತದಿಂದಾಗಿ. ಹಾಗೆ ಅಂತ ಋಷ್ಯಮುಖ ಪರ್ವತದಲ್ಲಿ ಇದ್ದಂತಹ ಋಷಿಗಳೆಲ್ಲರೂ ಕೂಡ ಅವನಿಗೆ ವಿಶೇಷವಾಗಿ ನೀ ಶಾಪವನ್ನು ಕೊಟ್ಟಿರ್ತಾರೆ, ನೀನು ಇಲ್ಲಿ ಬಂದ್ರೆ ನೀನು ಸೋಲ್ತೀಯ, ಸಾಯ್ತೀಯ ಅಂತೆಲ್ಲ. ಹಾಗಾಗಿ ವಾಲಿಯಲ್ಲಿ ಬಂದಿರೋದಿಲ್ಲ. ಒಟ್ಟು ಇಷ್ಟು ಕಥೆ. ದುಂದುಬಿಯ ಶರೀರ ಇನ್ನೂ ಅಲ್ಲೇ ಬಿದ್ದುಬಿಟ್ಟಿರುತ್ತೆ. ವಾಲಿ ಎಸೆದು ಅನೇಕ ವರ್ಷಗಳಾಗಿ ಬಿಟ್ಟಿವೆ, ಇನ್ನು ಕೂಡ ಆ ಶರೀರ ಅಲ್ಲೇ ಇತ್ತು. ಹಾಗಾಗಿ ಆ ಶರೀರವನ್ನ ರಾಮದೇವರಿಗೆ ತೋರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆ ತೋರಿಸಿದ ಮುಂದೆ ಏನಾಯ್ತು ಅಂತ ಮುಂದಿನ ಶ್ಲೋಕದಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಆ ಶರೀರ ಎಂತಹದ್ದು ಅಂತ ನಮಗೆ ವಾಲ್ಮೀಕಿ ರಾಮಾಯಣವನ್ನು ನೋಡಿದಾಗ ನಮಗೆ ವಿಶೇಷವಾಗಿ ಗೊತ್ತಾಗುತ್ತೆ. ಅವನೆಂಥವನು ಅಂತಂದ್ರೆ, ವಾಲಿನೈವ ಹತಸ್ಯ ದುಂದುಭಿನಾಮ್ನಃ ಅಸುರಸ್ಯ ಮಹಿಷ ರೂಪಸ್ಯ ತನುಂ. ರಾಕ್ಷಸ ಶರೀರ ಅಂದ ತಕ್ಷಣ ಏನೋ ಮಾಮೂಲಿ ರಾಕ್ಷಸರ ಘೋರವಾಗಿರುತ್ತೋ ಆ ರೀತಿಯ ಶರೀರ ಅಲ್ಲ ಒಂದು. ಹೊರತು ಮಹಿಷೋ ದುಂದುಭಿರ್ನಾಮ ಕೈಲಾಸ ಶಿಖರ ಪ್ರಭ ಬಲಂ ನಾಗಸಹಸ್ರಸ್ಯ ಧಾರಯಾಮಾಸ ವೀರ್ಯವಾನ್ ಅಂತ ಕಿಷ್ಕಿಂದ ಕಾಂಡ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳುವಂತೆ ಅವನು ವಿಶೇಷವಾಗಿ ಮಹಿಷ ರೂಪದಲ್ಲಿ ಅಂದ್ರೆ ಕೋಣದ ರೂಪದಲ್ಲಿ ಇದ್ದಂತಹ ಒಬ್ಬ ರಾಕ್ಷಸ ದುಂದುಭಿ. ವಿಶೇಷವಾಗಿ ಬಲಂ ನಾಗಸಹಸ್ರಸ್ಯ ಅಂತ. ನಾಗ ಅಂತಂದ್ರೆ ಒಂದು ಸರ್ಪ ಹಾವುಗಳು ಅಂತ ಒಂದು ಅರ್ಥ, ಇನ್ನೊಂದು ಅರ್ಥ ಆನೆಗೆ ನಾಗ ಅಂತ ಕರೀತಾರೆ. ಹೀಗೆ ಅವನ ಪರಾಕ್ರಮ ಎಂಥದ್ದು ಅಂದ್ರೆ ನಾಗಸಹಸ್ರಸ್ಯ ಬಲಂ, ಸಾವಿರಾರು ಆನೆಗಳ ಪರಾಕ್ರಮ ಎಂಬುದು ಅವನಿಗಿತ್ತು ಅಂತೆ. ಅಷ್ಟು ಮಹಾಪರಾಕ್ರಮಶಾಲಿಯಾದಂತಹ ಅವನು ಯಾರು? ಆ ದುಂದುಬಿ ಎನ್ನುವಂತಹ ರಾಕ್ಷಸ.
ಹೀಗೆ ಆ ದುಂದುಬಿ ವಿಶೇಷವಾಗಿ ಇವನ ಸಹೋದರಿ ಮಂಡೋದರಿ ಎಂಬುದಾಗಿ ಕೆಲವು ವ್ಯಾಖ್ಯಾನಕಾರರು ತಿಳಿಸ್ತಾ ಇದ್ದಾರೆ. ಹೀಗೆ ಅಂತಹ ಮಹಾಪರಾಕ್ರಮಶಾಲಿಯನ್ನ, ಸಾವಿರಾರು ಆನೆಗಳ ಪರಾಕ್ರಮ ಇರುವಂತಹ ಆ ಯಾವ ದುಂದುಬಿಯನ್ನ ಸಂಹಾರ ಮಾಡಿ ಇಷ್ಟು ದೂರ ಬಿಸಾಕಿದ್ದ ಬೇರೆ. ಅದು ವಾಲ್ಮೀಕಿ ರಾಮಾಯಣ ಹೇಳುತ್ತೆ. ವಿಶೇಷವಾಗಿ 100 ಯೋಜನದಷ್ಟು ದೂರ ಬಿಸಾಕಿದ್ದ ಯಾರು ಆ ಒಂದು ವಾಲಿ. ಅಂತಹ ಶರೀರವನ್ನ ರಾಮದೇವರಿಗೆ ಯಾರು ಸುಗ್ರೀವ ಸಮದರ್ಶಯತು ತೋರಿಸ್ತಾ ಇದ್ದಾನೆ ಅಂತ ಇಷ್ಟು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ತೋರಿಸಿ ಏನ್ ಮಾಡು ಅಂತ ಹೇಳಿದ, ಅದಕ್ಕೆ ರಾಮದೇವರು ಏನ್ ಮಾಡಿದ್ರು, ಮತ್ತು ಅದಕ್ಕೆ ಪ್ರತಿಯಾಗಿ ಸುಗ್ರೀವ ಏನ್ ಮಾಡಿ ಹೇಳಿದ. ಹೀಗೆ ಅಷ್ಟು ಈ ಒಂದು ಕಾರ್ಯವನ್ನು ರಾಮದೇವರು ಮಾಡ್ತಾರೆ. ಮುಂದೆ ದುಂದುಬಿಯ ಶರೀರವನ್ನ ಬಿಸಾಕ್ತಾರೆ, ಅದು ಕೇವಲ ತಮ್ಮ ಹೆಬ್ಬೆಟ್ಟಿನ ಸ್ಪರ್ಶದಿಂದಾಗಿ. ಅಷ್ಟು ಮಾಡಿದ್ರು ನಂಬಿಕೆ ಬರೋದಿಲ್ಲ ಸುಗ್ರೀವನಿಗೆ. ಹೀಗೆ ಇಷ್ಟೆಲ್ಲ ಕಾರ್ಯಗಳು ಆಗ್ತವೆ. ಮುಂದಿನ 4ನೇ ಶ್ಲೋಕದಿಂದ ಚಿಂತನೆಯನ್ನ ನಾಳೆ ದಿವಸದ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನ ಶ್ರೀ.